ಮಾನವ ಹಕ್ಕುಗಳ ಪದಾಧಿಕಾರಿಗಳ ಆಯ್ಕೆ ಮತ್ತು ನೂತನ ಕಚೇರಿ ಉದ್ಘಾಟನೆ ಕಾರ್ಯಕ್ರಮ. ಗೌರಿಬಿದನೂರು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ವತಿಯಿಂದ ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಹಾಗೂ ಕಚೇರಿ ಉದ್ಘಾಟನೆ ಕಾರ್ಯಕ್ರಮವನ್ನು ವಾಲ್ಮೀಕಿ ಸಮುದಾಯ ಭವನದಲ್ಲಿ ಆಯೋಜಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ಆರ್ ಅಶೋಕ್ ಕುಮಾರ್ ಮಾತನಾಡಿ, ಆರೋಗ್ಯಪೂರ್ಣ ಪರಿಸರದಲ್ಲಿ ಗೌರವಯುತ ಜೀವನ ನಡೆಸೋದಾಗಿದೆ. ಬಡವ ಬಲ್ಲಿದ ಎನ್ನದೇ ಎಲ್ಲರ ಹಕ್ಕುಗಳು ರಕ್ಷಣೆಯಾಗಬೇಕು. ಮೂಲಭೂತ ಹಕ್ಕುಗಳಿಗೆ ಉಲ್ಲಂಘನೆಯಾಗದಂತೆ ನೋಡಿಕೊಳ್ಳಬೇಕು. ನಾವೆಲ್ಲರೂ ನಮ್ಮ ಕರ್ತವ್ಯಗಳ ನಿರ್ವಹಣೆಯಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಯಾಗದಂತೆ ನೋಡಿಕೊಂಡು ನಮ್ಮ ಕರ್ತವ್ಯಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು. ಪ್ರತಿಯೊಬ್ಬರಿಗೂ ಘನತೆಯಿಂದ ಜೀವನ ನಡೆಸುವ ಹಕ್ಕಿದೆ ಅಂತ ಹೇಳಿದರು. ಸಂಸ್ಥಾಪಕ ಕೆಎಸ್ ಅರುಣ್ ಕುಮಾರ್ ಮಾತನಾಡಿ, ನಾವು ನಿರ್ವಹಿಸುವ ಪ್ರತಿಯೊಂದು ಕೆಲಸ ಮಾನವ ಹಕ್ಕುಗಳ ರಕ್ಷಣೆ ಮಾಡಬೇಕು, ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಮಹಿಳೆಯರು, ಅಸಕ್ತರು, ವಿಕಲಚೇತನರು, ಮಕ್ಕಳ ಹಕ್ಕುಗಳ ಬಗ್ಗೆ ಗಮನ ಹರಿಸಬೇಕು ಅಂದರು. ಇದೇ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿ ಎನ್ ಪುಟ್ಟರಂಗಯ್ಯ, ರಾಜ್ಯ ಸಲಹೆಗಾರರಾಗಿ ಡಾಕ್ಟರ್ ಬಿಎನ್ ಮೋಹನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಮುದ್ದುಕೃಷ್ಣ, ತಾಲೂಕು ಉಪಾಧ್ಯಕ್ಷರಾಗಿ ರಾಮಾಂಜನೇಯ, ತಾಲೂಕು ಕಾರ್ಯದರ್ಶಿಯಾಗಿ ವಿ ಶ್ರೀನಿವಾಸ್, ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷರಾಗಿ ವಿ ಚಂದ್ರಕಲಾ, ಮಹಿಳಾ ಘಟಕದ ತಾಲೂಕು ಕಾರ್ಯದರ್ಶಿಯಾಗಿ ಗಂಗಮ್ಮ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಎಸ್ವಿ ಶ್ರೀನಿವಾಸ್, ಗುಡಿಬಂಡೆ ತಾಲೂಕು ಅಧ್ಯಕ್ಷರಾಗಿ ರಾಮಕೃಷ್ಣಪ್ಪ, ಉಪಾಧ್ಯಕ್ಷರಾಗಿ ನರಸಿಂಹಮೂರ್ತಿ, ಸದಸ್ಯರಾಗಿ ಆರ್ಜಿ ರಾಮಾಂಜನಪ್ಪ, ಸುಪ್ರಿಯಾ, ಆರ್ ಗೋಪಾಲ್ ರವರನ್ನ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ರಾಜ್ಯ ಸಂಸ್ಥಾಪಕ ಕೆಎಸ್ ಅರುಣ್ ಕುಮಾರ್ ಆದೇಶ ಪತ್ರ ಹಾಗೂ ಗುರುತಿನ ಚೀಟಿ ನೀಡಿ ನೇಮಕ ಮಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ನವೀನ್ ಕುಮಾರ್, ರಾಜ್ಯ ಯುವ ಘಟಕದ ಅಧ್ಯಕ್ಷ ಮಹೇಶ್, ಚಾರ್ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾದ ವೆಂಕಟೇಶಯ್ಯ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರಾಜ್, ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ನಾಗರತ್ನ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕನ್ನಿಕಾ ಮುಂತಾದವರು ಉಪಸ್ಥಿತರಿದ್ದರು.
ಸಣ್ಣ ಗ್ರಾಮದಲ್ಲಿ, ಇದೇ ನನ್ನ ಚಿಕ್ಕಬಳ್ಳಾಪುರ, ನಾನು ಕೂಡ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯ ಭಾಗದವನು. ಬಹುಶಃ ನಾನು ಶಿಡ್ಲಘಟ್ಟದ ಒಂದು ಕುಂದಲಗುರ್ಕಿ ಅನ್ನೋ ಒಂದು ಸಣ್ಣ ಗ್ರಾಮ. ಆ ಗ್ರಾಮದಲ್ಲಿ ಇಟ್ಕೊಂಡು ನಾನು ಕೂಡ ಒಂದು ಕಾನೂನು ವ್ಯಾಸಂಗನ ಮಾಡಿಕೊಂಡು ಒಬ್ಬ ಜಡ್ಜ್ ಆಗಬೇಕು ಅನ್ನೋ ಕನಸನ್ನ ಇಟ್ಕೊಂಡು ಬಂದಿರ್ತಕ್ಕಂಥ ನಾನು ಕೂಡ ಒಬ್ಬ. ಆದ್ರೆ ನನ್ನ ಕುಟುಂಬದ ಬಡತನ, ನನ್ನ ಕುಟುಂಬದ ಒಂದು ಕೆಲವೊಂದು ದೌರ್ಜನ್ಯಗಳ ವಿಚಾರದಲ್ಲಿ, ನನ್ನ ಕಣ್ಣು ಮುಂದೆ ಕೆಲವೊಂದು ಆಗ್ತಕ್ಕಂಥ ಕೆಲವು ಅನೇಕ ದೌರ್ಜನ್ಯ ದಬ್ಬಾಳಿಕೆ ವಿಚಾರದಲ್ಲಿ ನಾನು ಕೂಡ ಈ ಸಮಾಜಕ್ಕೆ ಸೇವೆ ಮಾಡಬೇಕು ಅಂತ ನನ್ನ ಜಡ್ಜ್ ಆಗ್ಬೇಕನ್ನೋ ಕನಸನ್ನ ಬಲಿಗೊಟ್ಟಿ ನಾನು ಅದನ್ನ ಸಮಾಜಕ್ಕೆ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಮಾಜಕ್ಕೆ ನಾನು ಕೂಡ ಸಿದ್ಧನಾಗಿ ಒಂದು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಅನ್ನೋ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ನಾನು ಮತ್ತು ನನ್ನ ಸ್ನೇಹಿತರು ಹಲವಾರು ನನ್ನ ಜೊತೆ ಇರ್ತಕ್ಕಂಥ ವಕೀಲರು ವಿಶೇಷವಾಗಿ ನನಗೆ ತುಂಬಾ ಸಾಥ್ ಕೊಟ್ಟು ಇವತ್ತು ಇಡೀ ರಾಜ್ಯದ ಪ್ರವಾಸ ಮಾಡಕ್ಕೆ ಎಲ್ಲರಿಗೂ ಸಹಕಾರ ಕೊಟ್ಟು ಈ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡೋಕ್ಕಾಯ್ತು. ಇವತ್ತು ಒಂದು ಕಂಪ್ಲೇಂಟ್ ತಗೊಳ್ಳಕ್ಕೆ ಗೌರಿಬಿದನೂರು ಪೊಲೀಸ್ ಸ್ಟೇಷನ್ ಆಗ್ಲಿಲ್ಲ. ಇವತ್ತು ನಾವು ಮೇಲಾಧಿಕಾರಿಗೆ ಹೋಗ್ಬೇಕು. ಅಲ್ಲಿ ಒಂದು ದೂರು ಕೊಟ್ಟಾಗ ವಿಶೇಷವಾಗಿ ನಮ್ಮನ್ನು ಇನ್ವೈಟ್ ಮಾಡ್ತಾರೆ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು. ಅಂದ್ರೆ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಅಂತಂದ್ರೆ ಇಂಥವ್ರಿಗೆ ನ್ಯಾಯ ಕೊಡ್ತಾರೆ, ಸಾಮಾನ್ಯ ವ್ಯಕ್ತಿಗೆ ನ್ಯಾಯ ಕೊಡ್ತಾರೆ ಅಲ್ವಾ ಸರ್ ಗುರುಗಳೇ? ಹೌದಲ್ವಾ?
ಯಾವುದೇ ಸಮುದಾಯ, ಒಂದು ಸಮುದಾಯಕ್ಕೂ ಒಂದು ಧರ್ಮಕ್ಕೂ ಸೀಮಿತವಾದಂತ ಈ ಒಂದು ಸಂಘಟನೆ ಅಲ್ಲ. ಬಹುಶಃ ತಮಗೆ ಗೊತ್ತಿರಬೇಕು, ಜಾತಿ ಅಂತಂದ್ರೆ ನಾನೇ ಒಬ್ಬ ದೈವ ಏನು ಮಾನವನಾಗಿ ನಾನು ಮಾರ್ಪಾಡಾಗ್ತಾ ಇದ್ದೀನಿ ಅಂತ. ಆ ರೀತಿಯಾಗಿ ಇವತ್ತು ಬೀದಿಗೆ ಒಂದು ಸಂಘಟನೆಗಳು, ಜಾತಿಗೆ ನೂರಾರು ಸಂಘಟನೆಗಳು, ಈ ರೀತಿ ಸಮಾಜದಲ್ಲಿ ಒಡಕನ್ನ ಉಂಟು ಮಾಡುವಂತ ಪರಿಸ್ಥಿತಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಅದು ನನ್ನ ಉದ್ದೇಶ ಏನು ಅಂದ್ರೆ, ಮಾನವರು ಅಂದ್ರೆ ಮೊದಲನೇದಾಗಿ ನಾವೆಲ್ಲರೂ ಒಂದೇ. ಇಲ್ಲಿ ಹೆಣ್ಣು ಬೇರೆಲ್ಲ ಅಥವಾ ಗಂಡು ಬೇರೆಲ್ಲ, ಎಲ್ಲವೂ ಸಮಾನತೆಯಿಂದ ಇರ್ತಕ್ಕಂಥದ್ದು ಆ ಒಂದು ಉದ್ದೇಶನೇ ಇವತ್ತು ನಾವೆಲ್ಲರೂ ಕೂಡ ಮಾನವರು ಅಂತ ಹೇಳಕ್ಕೆ ಬಯಸ್ತೀನಿ. ಜೊತೆಗೆ ಮಾನವರು, ಮಾನವ ಹಕ್ಕುಗಳು ನಮ್ಮಲ್ಲಿ ಯಾವುದೇ ಜಾತಿ, ಧರ್ಮ, ಒಂದು ಪಂಥ ವಿರುದ್ಧವೂ ಅಲ್ಲ, ಪರನಲ್ಲ. ನಮ್ಮಲ್ಲಿ ಎಲ್ಲರೂ ಸಮಾನವಾಗಿ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಈ ಒಂದು ಸಮಸ್ಯೆನ ನಡ್ಕೊಂಡು ಹೋಗುವಂಥದ್ದು ನಿಟ್ಟಿನಲ್ಲಿ ಒಂದು ಸಮಸ್ಯೆನ ನಾವು ಸ್ಥಾಪನೆ ಮಾಡಿದ್ವಿ. ಇಲ್ಲಿ ನಮ್ಮ ಹಕ್ಕುಗಳನ್ನ ಅಂದ್ರೆ ನಮ್ಮ ಸಂವಿಧಾನ ಏನ ಕೊಟ್ಟಿದೆ, ಆ ಹಕ್ಕುಗಳನ್ನ ರಕ್ಷಣೆ ಮಾಡ್ಕೊಂಡು ನಿಟ್ಟಿನಲ್ಲಿ ಮತ್ತೆ ಅಲ್ಲಿ ಹಕ್ಕುಗಳನ್ನ ಉಲ್ಲಂಘನೆ ಆಗ್ಬಾರ್ದು. ಎಲ್ಲಿ ಉಲ್ಲಂಘನೆ ಆಗುತ್ತೆ ಅಲ್ಲಿ ನಮ್ಮ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಇವತ್ತು ಸಮಾಜದಲ್ಲಿ ಕೆಲಸ ಮಾಡ್ತಾ ಇದೆ. ಜೊತೆಗೆ ವಿಶೇಷವಾಗಿ ಮಹಿಳೆಯರಿಗೆ ತಮಗೆ ಗೊತ್ತಿದೆ, ಬಹುಶಃ ತಮ್ಮ ಕುಟುಂಬದಲ್ಲಿ ದೌರ್ಜನ್ಯಗಳಾಗ್ತವೆ, ಬೇರೆ ಕಡೆ ನಿಮ್ಮ ಮೇಲೆ ಪಾಪ ಹೆಣ್ಮಕ್ಳು, ಸಾಕಷ್ಟು ಹೆಣ್ಮಕ್ಳಿಗೆ, ಸಣ್ಣ ಸಣ್ಣ ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತವೆ. ಅವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಕೂಡ ಆಗ್ತಾ ಇಲ್ಲ. ಎಷ್ಟೋ ಕೇಸ್ಗಳು ಕ್ಲೋಸ್ ಆಗ್ತಾ ಇದ್ದಾವೆ ಕೋರ್ಟಲ್ಲಿ. ಅವರು ಯಾರು ಆರೋಪಿಗಳು ಸರೆಂಡರ್ ಆದ್ರೂ ಕೂಡ ಇವತ್ತು ಸಾಕ್ಷ್ಯಾಧಾರಗಳು ನಾಶ ಮಾಡ್ಕೊಂಡು ಇವತ್ತು ನ್ಯಾಯ ಸಿಗದಿರೋ ಪರಿಸ್ಥಿತಿ ನಾವು ಸಾಕಷ್ಟು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಧರ್ಮಸ್ಥಳದ ಸೌಜನ್ಯ ಕೇಸ್ ಇವತ್ತೇನಾಗಿದೆ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ ವರೆಗೂ ವಜಾ ಆಯಿತು. ಈ ತರ ನ್ಯಾಯ ಸಿಗಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಬೇಸರ ಆಗುತ್ತೆ. ಅದಕ್ಕೆ ಅಂತವರ ಪರ ನಿಂತ್ಕೊಂಡು ಹೋರಾಟ ಮಾಡೋಕ್ಕೆ ನಮ್ಮ ಸಂಘಟನೆ ಸಿದ್ಧ ಆಗಿದೆ. ಜೊತೆಗೆ ನಿಮ್ಮ ಹಕ್ಕುಗಳು, ಆಸ್ತಿಯ ಹಕ್ಕು, ನಿಮ್ಮ ಮೂಲಭೂತ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಬದುಕುವ ಹಕ್ಕು, ಜೀವಿಸುವ ಹಕ್ಕು, ಹೀಗೆ ಸುಮಾರು ಹಕ್ಕುಗಳನ್ನ ರಕ್ಷಣೆ ಮಾಡೋ ನಿಟ್ಟಿನಲ್ಲಿ, ಆಮೇಲೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ನಿಮ್ಮ ಹಕ್ಕುಗಳನ್ನ ಕಸಿದುಕೊಳ್ಳುವಂತ ಇನ್ನೊಬ್ಬ ವ್ಯಕ್ತಿಗೆ ಯಾರಿಗೂ ಅಧಿಕಾರ ಇಲ್ಲ. ಹಾಗಾಗಿ ನಿಮ್ಮ ಹಕ್ಕುಗಳನ್ನ ನೀವೇ ರಕ್ಷಣೆ ಮಾಡ್ಕೊಳ್ಬೇಕು. ಅದನ್ನ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ನಿಮಗೆ ನಾವೆಲ್ಲ ರೀತಿಯಲ್ಲಿ ಸಹಕಾರ ಮಾಡೋ ನಿಟ್ಟಿನಲ್ಲಿ ಇವತ್ತು
ಉಲ್ಲಂಘನೆ ಆಗುವುದನ್ನು ತಡೆಯುವುದು, ಹಕ್ಕುಗಳ ಉಲ್ಲಂಘನೆ ಆಗದಂತೆ ರಕ್ಷಣೆ ನೀಡುವುದು, ಹಕ್ಕುಗಳ ಉಲ್ಲಂಘನೆ ಒಳಗೊಂಡವರಿಗೆ ನೆರವು ನೀಡುವುದು, ಭಾರತದ ಸಂವಿಧಾನದಿಂದ ಖಾತರಿಪಡಿಸಲಾಗಿರುವ ಅಥವಾ ಅಂತಾರಾಷ್ಟ್ರೀಯ ಒಡಂಬಡಿಕೆಗಳಲ್ಲಿ ಸೇರಿಸಲಾಗಿರುವ ಮತ್ತು ಭಾರತದಲ್ಲಿ ಜಾರಿಗೊಳಿಸಬಹುದಾದ ಜೀವನದ ಸ್ವಾತಂತ್ರ್ಯದ ಸಮಾನತೆ ಮತ್ತು ವ್ಯಕ್ತಿಯ ಘನತೆಯ ಹಕ್ಕುಗಳ ಮಾನವ ಹಕ್ಕುಗಳು, ಎಲ್ಲವ ಮಾನವ ಜೀವಿಗಳು ಹುಟ್ಟಿನಿಂದ ಘನತೆ ಮತ್ತು ಹಕ್ಕುಗಳು, ಪ್ರತಿಯೊಬ್ಬರಿಗೂ ಯಾವುದೇ ತರಹದ ತಾರತಮ್ಯ ಇಲ್ಲದೆ ಹಕ್ಕುಗಳನ್ನು ಮತ್ತು ಸ್ವಾತಂತ್ರ್ಯವನ್ನು ಹೊಂದುವ ಕಾನೂನುಗಳನ್ನು ಉಳ್ಳವನಾಗಿದ್ದಾನೆ ಅಂತ ಹೇಳಿ ಇನ್ನು ಅನೇಕ ಒಂದು ಪಾಯಿಂಟ್ಗಳನ್ನ ನನಗೆ ಹೇಳಿದ್ರು. ನನಗೆ ಆಗಲೇ ಅನ್ನಿಸ್ತು, ಇವರ ಆಶಯ ಏನು ಅಂತ ಹೇಳಿದ್ರೆ, ಅಂದು ಸಂವಿಧಾನವನ್ನು ಬರೆದಿರ್ತಕ್ಕಂಥ ಅಂಬೇಡ್ಕರ್ ಆಶಯ ಏನಿದೆ, ಅದೇ ಆಶಯಕ್ಕೆ ಒತ್ತು ಕೊಡುವ ನಿಟ್ಟಿನಲ್ಲಿ ಈ ಸಂಘಟನೆಯನ್ನ ಪ್ರಾರಂಭ ಮಾಡಿದ್ದಾರೆ. ನನಗೆ ಬಹಳ ಸಂತೋಷ ಆಗ್ತಾ ಇದೆ ಈ ಒಂದು ಉದ್ಘಾಟನೆಯಲ್ಲಿ ನಾನು ಪಾಲ್ಗೊಳ್ಳೋದಕ್ಕೆ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಹೇಳಿದಾಗೆ ಅಂಬೇಡ್ಕರ್ ಆಶಯಗಳಿಗೆ ಒತ್ತು ಕೊಡುವಂತ ಒಂದು ಕಾರ್ಯಕ್ರಮವನ್ನ ನೀವು ಈ ಸಂಘಟನೆಯ ಮುಖಾಂತರ ಮಾಡಲಿಕ್ಕೆ ಹೊರಟಿದ್ದೀರಾ. ಇದು ಬಹಳ ಸಂತೋಷದ ವಿಷಯ.
ಹಕ್ಕುಗಳು ಮತ್ತೆ ಮಾಧ್ಯಮ ಸಂಘಟನೆಯ ಮೂಲ ಉದ್ದೇಶ ನಮ್ಮ ಅರುಣ್ ಬಹಳ ತುಂಬಾ ಚೆನ್ನಾಗಿ ವಿಚಾರವನ್ನ ತಿಳಿಸ್ಕೊಟ್ಟಿದ್ದಾರೆ. ಏನೆಲ್ಲ ಪ್ರತಿಯೊಬ್ಬರಿಗೂ ಕೂಡ ಒಂದು ಜೀವನ ಮಾಡ್ಲಿಕ್ಕೆ ಅವಕಾಶ ಅಂದ್ರೆ ಹಕ್ಕುಗಳನ್ನ ನಾವು ಪಡ್ಕೊಳ್ತಕ್ಕಂಥ ಒಂದು ವಿಚಾರದಲ್ಲಿ ತುಂಬಾ ನಡೀತಾ ಹೋಗ್ತಾ ಇರ್ತೀವಿ. ಸೊ ಪ್ರತಿನಿತ್ಯ ಒಂದೊಂದು ಕುಟುಂಬದಲ್ಲಿ ಒಂದೊಂದು ರೀತಿಯಾಗಿ ಯಾವಾಗ ಯಾವ ರೀತಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತದೆ ಅಂತ ನಮ್ಗೆ ಗೊತ್ತಿರ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಏನಂತೀರಾ? ಹೌದಾ ಇಲ್ವಾ? ಎಸ್. ಸೊ ಎಕ್ಸಾಂಪಲ್ ಆಗಿ ಹೇಳ್ಬೇಕು ಅಂತ ಹೇಳ್ತು ಅಂದ್ರೆ, ಈ ಒಂದು ಮಾನವ ಹಕ್ಕುಗಳು ಮತ್ತೆ ಮಾಧ್ಯಮ ಸಂಘಟನೆ ಬಗ್ಗೆ ಒಂದು ಪವರ್ ಏನ್ ಹೇಳ್ಬೇಕು ಅಂತ ಹೇಳ್ತು ಅಂದ್ರೆ, ಯಾಕೆ ಅಂತಂದ್ರೆ ನಾನು ಎಲ್ಲ ಅಲ್ಪ ಸ್ವಲ್ಪ ಎಲ್ಲ ಒಂದು ಸಂಘದಲ್ಲಿ ನೋಡ್ಕೊಂಡ್ ಬರ್ತಾ ಇದ್ದೆ ಹೇಳ್ತಂದ್ರೆ, ಈ ಒಂದು ಪೊಲೀಸ್ ಇಲಾಖೆ ಮತ್ತೊಂದು ಮತ್ತೊಂದ್ರ ಬಗ್ಗೆ ನಾನು ನೋಡ್ಲಿಕ್ಕೆ ಹೋದಾಗ ಬಹಳ ನೆಗ್ಲಿಜೆನ್ಸಿ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಹೀಗೆ ನಮ್ಮ ಒಂದು ಫ್ರೆಂಡ್ಶಿಪ್ ಸರ್ಕಲ್ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಯಿತು. ಆ ಒಂದು ಕ್ರಿಯೇಟ್ ಒಳಗಡೆ ನಮ್ಮ ಅರುಣ್ ಕುಮಾರ್ ಸರ್ ಅವರಿಗೆ ಒಂದು ವಿಚಾರವನ್ನು ಮೂಡಿಸಿದೆ. ಆ ಮುಟ್ಟಿದ ತಕ್ಷಣ ಎಕ್ಸಾಂಪಲ್ ಅದಕ್ಕಿಂತ ಬಿಫೋರ್ ಆಗಿ ಒಂದು ಕಂಪ್ಲೇಂಟ್ ಮತ್ತೊಂದು ಮತ್ತೊಂದು ವಿಚಾರ ಅಲ್ಲೋಗಿ ಮಾತಾಡ್ಲಿಕ್ಕೆ ಹೋದಾಗ ಯಾವುದೇ ರೀತಿ ರೆಸ್ಪಾನ್ಸ್ ಇರಲಿಲ್ಲ. ದಯವಿಟ್ಟು ಎಲ್ಲರೂ ಗಮನ ಇಟ್ಟು ತಿಳ್ಕೊಳ್ಬೇಕು. ಯಾಕೆಂದ್ರೆ ಇದು ಕೂಡ ಮುಂದೊಂದು ದಿನ ನನ್ ನೆನಪಾಗ್ತಾ ಹೋಗ್ತಾ ಇತ್ತು. ಹೌದು, ಈ ತರ ಪ್ರಾಬ್ಲಮ್ ಬಂದಿದೆ, ಈ ಪ್ರಾಬ್ಲಮ್ಗೆ ನನ್ನ ಜೊತೆ ಈ ಸಂಘ ಇದೆ, ಈ ಪ್ರಾಬ್ಲಮ್ಗೆ ನನ್ನ ಜೊತೆ ಕರ್ಕೊಂಡ್ ಬಂದಿರ್ತಕ್ಕಂಥ ವ್ಯಕ್ತಿ ಇದ್ದಾರೆ ಅನ್ನೋದ್ರ ಬಗ್ಗೆ ಅವಾಗ ನೆನಪಾಗ್ತಾ ಹೋಗ್ತಾ ಇದೆ. Because so ನನಗೆ ಆಗಿರ್ತಕ್ಕಂಥ ಅನುಭವದ ಮುಖಾಂತರ ಸಂಘದ ಬಗ್ಗೆ, ಸಂಘದ ಒಂದು ಸಂಸ್ಥಾಪಕರ ಬಗ್ಗೆ, ಕಾರ್ಯಕರ್ತರ ಬಗ್ಗೆ ಗೌರವ ಬಹಳ ಹೆಚ್ಚಾಗಿದೆ.